ಕೇಳಿದ್ದೇವೆ ನಾವು.
ಏನ್ ಕೇಳಿದ್ರಿಪ್ಪ?
ಕರೆ ಹೇಳ್ತಿರ್ತಕ್ಕಂಥ ಮಾತ ಬೀರದೇವ್ರ ತಾಯಿ ಸೂರಾಮದೇವಿ ಕರೆ ಹಾಕಿ ಹೇಳಿರ್ತಕ್ಕಂಥ ಮಾತಿನದಿಂದ ಆ ಇಡೀ ನಮ್ಮ ಜಗತ್ತಿನಲ್ಲಿ ಭೂಮಿ ತಲೆ ಮ್ಯಾಲ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಟಿ ಬೀರಪ್ಪತ್ತಾಗಿ ಮರಿಯಪ್ಪ ಅಂತ ಹೇಳಿ ತಾಯಿ ಆಶೀರ್ವಾದ ಮಾಡ್ಯಾಳ.
ಹೌದು. ಹಾ, ಹೌದು,
ಅದು ಕರೆ ಇದ್ದಿದ್ದು ತೆಪ್ಪಿಲ್ಲ.
ತಪ್ಪಿಲ್ಲ.
ಈಗ ಬೀರದೇವ್ರ ಗುಡಿ ಎಲ್ಲಿ ಹೋದರೂ ಐತಿ, ಎಲ್ಲಿ ಹೋದ್ರೂ ಸಿಗುತ್ತಾದ.
ಹೌದು ಹೌದು
ಇನ್ನು ಸುಳ್ಳು ಹೇಳಿ ಬಂದಿದ್ದ ಕಳಿವಿ ನಾರಾಯಣಗೌಡ.
ಹೌದು.
ಕಳಿವಿ ನಾರಾಯಣಗೌಡಂದು ಏನು ಉಳಿದಾದ?
ಏನ್ ಉಳದಾವ
ಸುಳ್ಳಿಂದ ಏನು ಉಳಿತು ತಂಗಿ ಪವಾಡ ಗುಡಿ ಗುಂಡ್ರ ಸುಳ್ಳಿಂದ ಏನು ಉಳಿದಾದ?
ಅಂತ ನಾವು ಕೇಳಿದ್ದೇವೆ.
ಸತ್ಯದ ಉಳಿದಾದ.
ಹೌದು.
ಇದು ಸುಳ್ಳಿಂದ ಏನು ಉಳಿದಾದ ಅಂತ ಕೇಳಿದಾಗ
ತಂಗಿ ಏನ್ ಹೇಳಿದ್ರಿಪ್ಪ ನಿಮಗ?
ಅಣ್ಣ ಗುಡಿ ಕೇಳಬೇಡತ್ತ,
ಹಾ, ಗುಡಿ ಕೇಳಬೇಡ, ಗುಂಡ್ರು ಕೇಳಬೇಡ.
ಅದು ಇಲ್ಲ ಅಲ್ಲಿ.
ಹಾ, ಗುಡಿ ಇಲ್ಲ.
ಗುಡಿ ಕೇಳಬೇಡ ಅಂದ್ರೆ ಹ್ಯಾಂಗ ತಂಗಿ?
ಹೌದು.
ಇದು ಮಾತೆಲ್ಲಿದು?
ನಾರಾಯಣಗೌಡ ಹೇಳದಲ್ಲೇ ಬಿಳಿ ಗುಡಿ ಹುಟ್ಟ್ಯಾವ ಅಂತ ಹೇಳ್ಯಾರ.
ಹಾ,
ನಾರಾಯಣಗೌಡ ಏನು ಸುಳ್ಳು ಹೇಳ್ಯಾನ? ಸುಳ್ಳು ಹೇಳಿದ ಸಂಬಂಧಕ್ಕಾಗಿ ಎಲ್ಲಿ ಬೇಕಾದಲ್ಲಿ ಬೀರದೇವ್ರ ಗುಡಿ ಹುಟ್ಟ್ಯಾವ.
ಸುಳ್ಳು ಹೇಳಿದ ಸಂಬಂಧಕ್ಕಾಗಿ ಬಿಳಿಗುಡಿ ಹುಟ್ಟಿಲ್ಲ. ಸುಳ್ಳು ಹೇಳಿದ್ರೆ ಅಲ್ಲೇ ಸುಳ್ಳು ಮಾಡ್ತಿದ್ದ, ಅವನ ಕೈಲೇ ನೀಗಿಲ್ಲ.
ಹೌದು, ಕಾಂಗ ಹೇಳ್ರಿ.
ಅವ ಏನು ಫಸ್ಟ್ಗೆ ಬಂದಾನ, ಇಸುರು ಬುತ್ತಿ ತಗೊಂಡು ಬಂದಲ್ಲ, ಅವಾಗೆ ಮುಗಿಸಿ ಬಿಡ್ತಿದ್ದ ಸುಳ್ಳು. ಸುಳ್ಳು ಸುಳ್ಳನ್ನೇ ಸತ್ಯ ಇತ್ತಂದ್ರ ಸುಳ್ಳ ನಾಟಂಗಿಲ್ಲ.
ಹೌದು. ಹಾ ಹಾ,
ಕರೆ ತಾಯಿ ಸೂರಾಮದೇವಿ ತನ್ನ ಕರೆ ಮಗನಿಗೆ ಹೇಳಿ ಕಳಿಸಾಳ, ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹಾಗೆ ಬಿಳಿಗುಡಿ ಹುಟ್ಟಿ ಬೀರಪ್ಪಾಗಿ ಮರಿ ಅಂತ ಹೇಳಿ ಬೀರದೇವರಿಗೆ ತಾಯಿ ಸೂರಾಮದೇವ ಆಶೀರ್ವಾದ ಮಾಡಿ ಕರೆ ಮಾತನ್ನ ಹೇಳಿ ತಾಯಿ ಸೂರಾಮದೇವಿ ಕಳಿಸಾಳ.
ಏನತ್ತ? ಹೌದು, ಹೇಳಿ. ಹಾ,
ಕಳಿವಿ ನಾರಾಯಣಗೌಡ ಸುಳ್ಳು ವಿಷಯ ಏನು ನಡೆದಿಲ್ಲ, ಅಲ್ಲಿ ನಾಟೋದು ಇಲ್ಲ,
ಹೌದು ಹೌದು, ಖರೆ ಆದ್ರಿಪ್ಪ ಇದು.
ಹೌದಿಲ್ಲ?
ಹೌದು.
ಅದಕ್ಕ ಕಳಿವಿ ನಾರಾಯಣಗೌಡನ ಗುಡಿ ಎಲ್ಲಿ ಅದ, ಮುಂದಿನ ತಾಳ ಚಿಂತಲ್ಲೇ ಆದತ್ತ ಹೇಳಿ ಹಾಡಿ ಮಂಗಳಾರತಿ ಮಾಡೋದು ತಂಗಿ ಅಂತ ಹೇಳಿನ.
ಎಲ್ಲಿ ಹೇಳಿ. ಏನು ಸುಳ್ಳೂರು ಗುಡಿ ಇಂತಲ್ಲಿ ಆದತ್ ಹೇಳಿ.
ಹಾ,
ಹಾ ಹಾ, ಕರೆದವ್ರ ಗುಡಿ ಎಲ್ಲಿ ಬೇಕಾದಲ್ಲಿ ಹುಟ್ಟ್ಯಾವ, ಸುಳ್ಳೂರು ಗುಡಿ ಇಲ್ಲ.
ಹುಟ್ಟ್ಯಾವ, ಸುಳ್ಳರ ಗುಡಿ ಇಲ್ಲ.
ಅದು ತೋರಿಸ್ಬೇಕಂತ ನೀವು ಕೇಳಿರಿ.
ಹಾ, ಅದಕ್ಕ ತೋರಿಸಲಿಲ್ಲ, ವಿಷಯನ ಮಾತಾಡ್ಲಿಲ್ಲ, ಗುಡಿ ಕೇಳಬಾರ್ದ ಅಣ್ಣ.
ಹೌದು. ಹಾ, ಇದು ಹಾಲು ಮತದಾಗ ಬರಬಾರದು.
ಹಾ,
ಅದು ಹಾಲು ಮತದಾಗ ಕೇಳ್ದಂಗತ್ತ. ಹಾಲು ಮತದಾಗ ಕೇಳಿಲ್ಲ ಅವರು. ಸುಳ್ಳ ಕರೆ ಇಷ್ಟೇ ಕೇಳ್ಯಾರ ಅಂತ ಹೇಳ ತಂಗಿ ನಿಮ್ಮ.
ಸುಳ್ಳ ಕರೆ ಹಾಲು ಮತ್ತಲ್ಲ, ಹಾಲು ಮತ್ ಸುಳ್ಳ ಕರೆ ಅಂದ್ರ ಅಲ್ಲ ತಂಗಿ, ಎಲ್ಲಾನು ಬರ್ಬೇಕಲ್ಲಿ.
ಹಾ, ಮತ್ತೆ ನೀ ಯಾಕೆ ಹೇಳಿದೆವ ಮುಗುಳ್ಕೋಡಿ ಅಲ್ಲ ಮಹಾರಾಜಂದು?
ಅವ್ರ ಹಾಲು ಮತದವ್ರ ಅಲ್ಲ, ನಾರಾಯಣಗೌಡ ಒಬ್ಬನೇ.
ಅಲ್ಲ ಅವ್ರು. ಹಾ, ಹೌದೌದು, ಮುಗುಳ್ಕೋಡಿ ಅಲ್ಲ ಮಹಾರಾಜ ಹೇಳಿದ್ರು ಅಕ್ಕ. ಯಾಕೆ ಹೇಳ್ಬೇಕಾಗಿತ್ತು? ಸುಳ್ಳು ಹೇಳ್ಬೇಕಾಗಿತ್ತು.
ಮುಗುಳುಕೋಡಿ ಯಲ್ಲಪ್ಪ ಮಹಾರಾಜರು ನಮ್ಮ ಲಚ್ಚಾನ ಸಿದ್ಧಲಿಂಗ ಮಹಾರಾಜರದ ಆಶೀರ್ವಾದ ತಗೊಂಡ ಆ ಮುಂದ ಈ ದಿಕ್ಕಿಗೆ ಹೋಗಪ್ಪ ಅಂತ ಹೇಳಿ ಕಳಿಸಿದ್ರು ಮುಗುಳ್ಕೋಡು ದಿಕ್ಕಿಗೆ.
ಹೌದು. ಹಾ, ಹೌದು ಹೌದು.
ಯಾರು? ಸಿದ್ಧಲಿಂಗ ಮಹಾರಾಜರು.
ಮುಗುಳ್ಕೋಡ ಮಹಾರಾಜರು ಸಿದ್ಧ ಸಿದ್ದಪ್ಪ ಮಹಾರಾಜರು ಆಶೀರ್ವಾದ ಮಾಡಿ ಕಳಿಸಿದಾಗ ಹೊಂಟ್ರು.
ಹೌದು.
ಹೋಗೋ ಸಂದರ್ಭದಲ್ಲಿ ದಾರಿ ದಂಡಿಗೆ ಇಬ್ರು ಗಳೆ ಹೊಡಿತಿದ್ರತ್ತ.
ಅವಾಗ ಏನ್ ಮಾಡಿದ್ರಿಪ್ಪ?
ಗಳೆ ಹೊಡೆದು ಬ್ಯಾಸಿಗೆ ದಿನ ಬಿಸಲಾ ಕೂತಿದ್ರು ಬನ್ನಿ ಗಿಡದ ನೆರಳಿಗೆ.
ಹಾ ಹಾ.
ಅವಾಗ ಯಲ್ಲಪ್ಪ ಮಹಾರಾಜರು ಹೈದು ಹೊಂಟಿದ್ರು.
ಹೌದು ಹೌದು.
ಹೌದಾ? ಹೈದು ಹೊಂಟಾಗ ಇಬ್ರು ಮಾತಾಡಿದ್ರತ್ತವ್ರು.
ಏನತ್ತ?
ಏ ಯಾವ್ರ ಸಾಧು ಹೊಂಟಾನ, ಅವಂಗೊಂದೆರಡು ಮಾತಾಡ್ಸೋಣ ತಿಳ್ಕೊಂಡು ಒದರದ್ರ ನೀರ್ ಕುಡ್ಲಿಕ್ಕೆ ಅವಾಗ.
ಅವಂಗೆ ಹೌದು.
ಆ ಒದರಕ್ಕಿನ ಮೊದಲು ಇಬ್ರು ಮಾತಾಡ್ಕೊಂಡ್ರತ್ತ, ನೀ ಸತ್ತಂಗ ಬೀಳು, ನಾ ಸಾಧುಗೆ ಕೇಳ್ತೀನಿ ಸತ್ತಾನೋ ಜೀವದನೋ ಅಂತ ಕೇಳ್ತೀನಿ ಅಂದತ್ತಾವ
ಹಾ ಹಾ. ಹೌದು. ಏನೋ ಎಲ್ಲ ಮಾರಾದ್ರಿ.
ಯಲ್ಲಪ್ಪ ಮಹಾರಾಜ್ರಿ.
ಅವಾಗ ಏನ್ ಹೇಳಿದ್ರಿಪ್ಪ ಸರ್?
ಇಬ್ರು ಗಳೆ ಹೊಡೆಯೋರೊಬ್ಬ ಸತ್ತಂಗ ಬಿದ್ದ, ಒಬ್ಬ ಕೂತ ಮುತ್ಯಾಗ ಒದರದ್ರ ಮಹಾರಾಜರಿಗೆ.
ಯಾವುದು?
ಯಲ್ಲಪ್ಪ ಮಹಾರಾಜರಿಗೆ ಒದರದ್ರತ್ತ ಹೋಗಿ ನೀರು ಕುಡಿದ್ರು.
ಹೌದು.
ಮುತ್ಯ, ನೀವು ಯಾವ್ರವ್ರು, ಏನ್ ಸುದ್ದಿ, ಎಲ್ಲಿಗೆ ಹೊಂಟಿರಿ, ಹಿಂಗ ಬಳತಾ ಇದ್ದ ಬಿದ್ದೇವ, ನೀವು ಹಿಂದಗಡೆ ನೀರು ಕುಡಿಯಕತ್ರಿ, ಇವ ಸತ್ತಾನ ಜೀವದಾನ ಹೇಳಂದರ್ಥ.
ಹಾ ಹಾ. ಅವಾಗ ಏನ್ ಹೇಳಿದ್ರಿಪ್ಪ ಮಹಾರಾಜರು?
ಯಲ್ಲಪ್ಪ ಮುತ್ಯಾರ ಕೇಳಿದ್ರತ್ತ. ಯಲ್ಲಪ್ಪ ಮುತ್ಯ ಅಂದತ್ತ, ನೋಡಪ್ಪ, ನೀ ಸತ್ತಾನ ಅಂದ್ರ ಸತ್ತಾನ,
ಏನತ್ತ? ಅದಾನಂದೆ ಅಂದ್ರ ಅದಾನ.
ನೀ ಜೀವದಾನ ಅಂತಂದ್ರ ಜೀವದಾನ, ನೀ ಹ್ಯಾಂಗ ಹೇಳ್ತಿ ಹ್ಯಾಂಗ ಅಂದತ್ತ ಯಲ್ಲಪ್ಪ ಮುತ್ತೆ.
ಹೌದು ಹೌದು.
ಅವಾಗ ಸತ್ತಾನ ಮುತ್ತೆ ಅಂದತ್ತ, ಸತ್ರ ಸತ್ತಾನ ಅಂದತ್ತ.
ಹಾ ಸತ್ತಾನ. ಹೌದು
ಹೊಳ್ಳಿ ಸತ್ಯವಾದತ್ತ, ಹೊಳ್ಳಿ ಜೀವ ಆಗ್ಲಿಲ್ಲ. ಇದು ತಮಶ್ಯಕ ಹುಡುಗಟ್ಟಿಗೆ ಮಾಡ್ಕೊತ ಹೋಗಿದ್ಕ ಸತ್ಯ ಮಾತು.
ಹಾ
ಯಲ್ಲಪ್ಪ ಮಹಾರಾಜ ಸತ್ತಾನ ಅಂದ್ರೆ ಸತ್ಯ ಹೋಗ್ಯಾನ.
ಹೌದು, ಖರೆ ಮಾತಿದು.
ನೋಡ್ಯಾರ, ಕಿವಿ ಕೇಳಾರ, ಇವ ಸತ್ತಾನ ಅಂದ್ರೆ ಸತ್ಯ ಹೋಗ್ಯಾನ, ಕರೆ ಹೊಳ್ಳಿ ಜೀವ ಆಗಿಲ್ಲ.
ಹಾ ಹೌದು ಹೌದು. ಆಗಿಲ್ಲ ಆಗಿಲ್ಲ. ಹಾ
ಹಾ, ಕರೆ ಮಾತನ್ನ ಇಂಥವದವ ಸುಳ್ಳ ಜೀವ ಹೊಡ್ಕೋತಾವ.
ಹಾ
ಅವ ಕರೆ ಸುಳ್ಳು ಹೇಳಕತ್ರ ಅವರು.
ಹೌದು ಹೌದು.
ಈ ಮಗನಿಗೆ ಯಾವ ಸಾಧುವಂಟನ ಸತ್ತಂಗ ಬೀಳಲ್ಲ ಅಂತ ಸುಳ್ಳು ಹೇಳಿದ್ರ ಅವರು.
ಹಾ
ಇವ ಕರೆ ಮಾತಾಡ್ದ ಕರೆ ಸತ್ಯ ಹೋಗಿತ್ತದು.
ಸತ್ಯ ಹೋಗಿತ್ತದು.
ಹಾ, ಏನು ಸುಳ್ಳು ಅಂದ್ರೇನು? ಜೀವ ಹೋಗಿದ್ದು ಹೊಳ್ಳಿ ಬತ್ತ ಇಲ್ಲ.
ಏನಿಲ್ಲ. ಹೌದು.
ಅದೇ ಮಹಾರಾಜ ಸತ್ತಿಲ್ಲ ಅಂದ್ರೆ ಜೀವ ಇರ್ತಿದ್ದ,
ಇರ್ತಿದ್ದ.
ಹೌದಿಲ್ಲ?
ಹೌದು ಹೌದು.
ಹಾಂಗೈತಿ. ಅದನ್ನೆಲ್ಲ ಎಬ್ಬಿಸ್ಕೊಂಡು ಹೋಗಿ ಮುಂದ
ಹಾ
ನಮ್ಮ ತಂಗಿ ಸುಮಿತ್ರಬಾಯಿ ಬಾಳ ಬಾಳ ಚಂದ, ಬಾಳ ಬಾಳ ಚುಕ್ಕಟ್ಟದಿಂದ ಮಾತನಾಡಿದಳು.
ಏನ ಅಂದಳ್ರಿಪ್ಪ? ಮಾತಾಡಿದಳು. ಹೌದಲ್ರಿಪ್ಪ.
ವಿಷಯ ಬೆಳೆಸಬೇಕು ಹೆಂಗ ತಂಗಿ?
ಹೆಂಗ್ ಬೆಳೆಸ್ಬೇಕ್ರಿಪ್ಪ?
ನಾರಾಯಣಗೌಡಂದ ಏನು ಕೇಳಿದಿಲ್ಲ, ಹಂಗ ಏನು ತಂದು ದಂಡಿಗೆ ಹಸ್ತಿ ಹಚ್ಚ ನಮನ.
ಹಾ
ಹಾ ಹಾ ಡೊಂಕನಾಡ ದೈಗೊಂಡ ಗೌಡ ಹೊಲದೊಳಗ ಗಳೆ ಹೊಡಿತಿದ್ದ.
ಹೌದು. ಹೊಡಿತಿದ್ದ.
ಯಾರು?
ಡೊಂಕನಾಡ ದೈಗೊಂಡ ಗೌಡ
ಡೊಂಕನಾಡ ದೈಗೊಂಡ ಗೌಡ ಹೊಲದೊಳಗ ಗಳೆ ಹೊಡಿತಿದ್ದ. ತಳನಾಡ ಪರಿಶಿ ಮಂದಿ ಮ್ಯಾಗಡೆ ಹೊಂಟಿದ್ರೆ ಎಲ್ಲಿ? ಕ್ವಾಣೂರು ಕಳಿಸಿದ್ದನ ಪೌಳಿಗೆ
ಬೆಟ್ಟಿಗೆ
ದರ್ಶನಕ್ಕೆ ಹೊಂಟಿದ್ರು.
ಹೌದು
ಅವಾಗ ತಂಬಾಕತಿನ ತಲಬಾಗಿತ್ತು ಡೊಂಕನಾಡ ದೈಗೊಂಡ ಗೌಡಗ ನಮ್ಮ ಕಮಲಾಕನಂಗ
ಹೌದು ಹೌದು. ನಮ್ ಕಮಲ ಹಾಕುನ ತಂಬಾಕ್ ತಿತ್ತಾಳ.
ತಂಬಾಕತಿನ ತಲಬಾಗಿತ್ತು. ಹೋಗಿ ದಾರಿಗೆ ನಿಂತು ತರಬಿ ಪರಿಶಿನಾಡದ ಮಂದಿಗೆ ಸ್ವಲ್ಪ ತಂಬಾಕು ಕೊಡ್ರಿ, ಎಲ್ಲಿಗೆ ಹೊಂಟಿರಿ ಅಂದಾಗ ಅವಾಗ ಪರಿಶಿನಾಡದ ಮಂದಿ ಹೇಳ್ತತ್ತ, ಯಪ್ಪ ಗೌಡ, ಮ್ಯಾಗನ ಮೇಘನಾಡದೊಳಗೆ ಕ್ವಾಣೂರು ಮಠದೊಳಗೆ ಕರೆಸಿದ್ದೇಶ್ವರ ಬೇಡದವರಿಗೆ ಬೇಡಿದ್ದು ಕೊಡ್ತಾನಂತ ಹೊಂಟೆ ಇಂತಲ್ಲಿ ಅಂದಿರ್ತಾವ್ರು.
ಏನ್ ಕೇಳಿದ್ರಿಪ್ಪ? ಹಾ ಹಾ. ಏನತ್ತ? ಹೌದು. ಹೌದು. ಹೌದು.
ಅವಾಗ ಡೊಂಕನಾಡ ದೈಗೊಂಡ ಗೌಡ ಅಂದ, ನಂದು ಬರ್ತಾನ ಬಹಳ ಪರಿಸ್ಥಿತಿ ಐತಿ, ನಾನು ಬರ್ತೀನಿ ನಿಮ್ ಗುಡ ತಿಳ್ಕೊಂಡ.
ಏನಂದ್ರಿಪ್ಪ? ತಿಳ್ಕೊಂಡ
ಡೊಂಕನಾಡ ದೈಗೊಂಡ ಗೆಳೆದ ಕೊಳ್ಳ ಹರಿದು ಎತ್ತುಗಳ ಕಟ್ಟಿ ಮಡದಿ ಬಲ್ಲಿ ಹೋಗಿ ಹೇಳ್ತಾನ, ಏ ಮ್ಯಾಗ ಮ್ಯಾಗೇಡಿ ಗ್ರಾಮದಲ್ಲಿ ಕ್ವಾನೂರು ಮಠದೊಳಗೆ ಕ್ವಾನೂರ ಕರೆಸಿದ್ದ ಬೇಡದವರಿಗೆ ಬೇಡಿದ್ದು ಕೊಡ್ತಾನಂತ, ಈಗಿಂದ ಈಗ ಹೋಗ್ತೀನಿ, ಒಂದು ದುಡ್ಡಿದ್ರು ಕೊಡು ಅಂದತ್ತೆ ಹೆಂಡತಿಗೆ.
ಎಲ್ಲಿ ಹೋದ? ಏನ್ ಕೇಳ್ದ? ಏನಂತ? ಓ ಹಾ ಹಾ ಹೌದು. ಹೌದು ಹೌದು. ಏನೋ ಹೆಂಡತಿಗೆ.
ಅವಾಗ ಡೊಂಕನಾಡ ದೈಗೊಂಡ ಗೌಡನ ಹೆಂಡತಿ ಅಂದಳತ್ತ, ಏ ಗೌಡ,
ಏನತ್ತ? ಏ ಗೌಡ,
ಎಲ್ಲಿ ಹೋಗ್ಬೇಡ, ಇಲ್ಲೇ ಇರು, ಕುರುಬರು ದೇವ್ರಿಗೆ ಹೋದ್ರ ಕುಲ ಕೆಡ್ತದ ಗೌಡ ಅಂದಳತ್ತ.
ಹಾ ಮನೆಯಾಗಿರು ನನ್ನ ಗೌಡ.
ಅಂದ್ರು ಕೇಳಿಲ್ಲ.
ಹೌದು.
ಡೊಂಕನಾಡ ದೈಗೊಂಡ ಗೌಡ ತಳನಾಡಿ ಪರಿಷೆಯವರು ಕೂಡ ಕ್ವಾನೂರಿಗೆ ಹೋದ.
ಹೌದು.
ಎಲ್ಲಾರ್ಗು ಏನ್ ಹೇಳ್ಬೇಕು ಹೇಳ್ದ, ನಿತ್ತ ಮಾಡ್ದ.
ಹೌದು.
ಇವ ದೈಗೊಂಡ ಗೌಡ ಮುಂದೆ ಕೊಟ್ಟಿನಿ ಅಂದ್ರ ಮರಿತಾನಂತ ಹೇಳಿ ನನ್ನಪ್ಪ ಬೀರದೇವ್ರಿಗೆ ಗೊತ್ತಿತ್ತು.
ಹಾ ಹೌದು.
ಅಟ್ಟೆ ನಿತ್ತ ನಿತ್ತು ಒಂಟಗಾಲಿನ ಮ್ಯಾಗ ನಿತ್ತ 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 ನಿತ್ತ.
ಹಾ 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 ಹಾ
ಅವಾಗ ಸಿದ್ಧ ಮಾಳಿಂಗರಾಯ ಬಂದ.
ಹೌದು. ಅವಾಗ ಏನಂದ್ರಿಪ್ಪ?
ಅರವಂಟಾಗಿ ಸಿದ್ಧ ಮಾಳಿಂಗರಾಯ ಬಂದ. ತೆಳನಾಡದವ ಡೊಂಕನಾಡ ದೈಗೊಂಡ ಗೌಡ ಬಂದ. ಪೌಳ್ಯಾಗ ಮೂರು ದಿನ ಒಂಟಗಾಲಿ ನಿತ್ತಾನ.
ನಿತ್ತಾನ.
ತುತ್ತ ಅನ್ನಕ್ಕಾಗಿ ಬಂದಾನ, ತುತ್ತ ಕೂಳಿಗಾಗಿ ಬಂದಾನ.
ಹೌದು.
ಏನರ ಕೊಟ್ಟ ಕಳಸಪ್ಪ ಭಗವಂತ ಅಂತ ಹೇಳಿ ಮಾಳಿಂಗರಾಯ ಬಂದು ಬೀರದೇವ್ರಿಗೆ ಕೇಳ್ದ ಅಂತ.
ಹಾ ಹಾ ಹೌದು.
ಕೊಡಲಿನಂದ್ರ ಭಂಡಾರಕ್ಕೆ ಬಟ್ಟ ಬರ್ತದ, ಜಾಡಿಗೆ ಬಟ್ಟ ಬರ್ತದ, ಕೊಟ್ಟ ಕಳಸು ಅಂದಾಗ ಬೀರದೇವ್ರಂದತ್ತ, ಎಲ್ಲೋ ಮಾಳಪ್ಪ ಖರೆ ಕೊಡ್ತೀನಿ, ಕೆಟ್ಟ ಗೌಡನು ಮುಂದೆ ಮರಿತಾನ ಅಂದತ್ತ.
ಬರ್ತದ. ಹಾ ಹಾ ಹೌದು ಹೌದು. ಕೊಟ್ಟನಂದ್ರ ಮರಿತಾನ.
ಕೊಟ್ಟನಿ ಅಂದ್ರೆ ಪಟ್ನೆ ಮರಿತಾನ ಅಂತಂದಾಗ ಮಾಳಪ್ಪ ಅಂದತ್ತ, ಯಪ್ಪ ಕೊಡು, ಅದಕ್ಕೆ ಮರ್ತನಂದ್ರ ಜಾಮೀನು ನಾ ಅದಿನಿ ಅಂದತ್ತ.
ಹಾ ಹಾ ಯಾರು? ಸಿದ್ಧ ಮಾಲಿಂಗರಾಯ.
ಸಿದ್ಧ ಮಾಳಿಂಗರಾಯ ನಡು ಜಾಮೀನು ನಾ ಅದಿನಿ ಅಂದಾಗ ಮಾಳಿಂಗರಾಯ ಹೇಳಿದಾಗ ಬೀರದೇವರು ಸಿರಿ ಸಂಪತ್ತ ಕೊಟ್ಟ.
ಹೌದು ಯಪ್ಪ. ಏನಂತ? ಹಾ
ಮುಂದೆ ದೈಗೊಂಡ ಗೌಡ ತಗೊಂಡು ಬಂದು ತನ್ನ ಸಿರಿ ಸಂಪತ್ತನ್ನ ಭಂಡಾರ ಏನು ಹೊಲತುಂಬ ಭಂಡಾರ ಹೊಡೆದ, ಭಂಡಾರ ಬಂಗಾರ ಹೊಗೆಯಾಗಿ ಹರಿತು ಹೊಲತುಂಬ ಮನೆ ತುಂಬ.
ಹೌದು. ಹಾ ಹಾ ಹೌದು. ಹೌದಲ್ರಿಪ್ಪ.
ಸೊಕ್ಕ ಬತ್ತು ಗೌಡಗ ಹೋಗಿ ಏನವನ ಬೇಡ್ಕೊಂಡು ಬಂದಿರತಕ್ಕಂತ ಹಬ್ಬನ್ನೇ ಮರ್ತು ಬಿಟ್ಟ.
ಗೌಡಗ. ಹೌದು. ಹೌದು.
ಏನು ಇಲ್ಲಿ ಏನ್ ಹೇಳ್ದದ, ಅಲ್ಲಿ ಕೊಟ್ಟು ಏನ್ ಅನ್ನತಕ್ಕಂಥದ್ದು ನಿಮಗ ಮಾಡ್ತೀನಿ ಅಂತ ತಿಳ್ಕೊಂಡು ವಚನ ಕೊಟ್ಟಿದ್ದ ಕರೆ ಮಾಳಪ್ಪ.
ದೈಗೊಂಡ ದೈಗೊಂಡ ಗೌಡ. ಹೌ ಹೌದು.
ಇವ ಗೌಡ ಸುಳ್ಳು ಹೇಳಿ ತಗೊಂಡು ಬಂದ ತಗೊಂಡು ಬಂದ ಅಲ್ಲಿ ಸುಳ್ಳು ಹೇಳ್ತಾನ ಅನ್ನೋದು ಗೊತ್ತ, ಮಾಳಿಂಗರಾಯ ನಡುವಾದನಂತ ಕೊಟ್ಟಿದ್ದ ಮಾ ಬೀರಪ್ಪ.
ಹೌದು. ಹೌದು.
ಮುಂದೆ ತನಗ ಚಲೋದಾಗಿ ಸಿರಿ ಸಂಪತ್ತನ್ನ ಆಗಿಂದ ಕಣ ಮುಂದೆ ಮರ್ತು ಬಿಟ್ಟ.
ಹಾ ಹೌದು.
ಇದು ಯಾಕ ಸುಳ್ಳು ಹೇಳಿದ ಸಂಬಂಧ ಮರ್ತ, ಮತ್ತೆ ಇಟ್ಟೆ ಇತ್ತಲ್ಲೇ ಕಟ್ಟಿದ ಕಟ್ಟಲ್ಲೇ ಮೊದಲು ಹಾಗಿತ್ತ ಅದೇ ಪರಿಸ್ಥಿತಿ ದೈಗೊಂಡ ಗೌಡಂದ ಆಗಿ ಹೋಯ್ತು.
ಹಾ ಆಗಿ ಹೋಯ್ತು.
ಎದಕ್ಕಾಯ್ದು ಸುಳ್ಳಿಗಾಗಿ.
ಸುಳ್ಳಿಗಾಗಿ ಅವನೇ ಕರೆ ನುಡಿದಿದ್ದನಪ್ಪ.
ಅವನೇ ಮಾಡಿರ್ತಕ್ಕಂಥ ಬೀರಪ್ಪ ಮುತ್ತನ ಬಲ್ಲಿ ಮಾತು ಕೊಟ್ಟಂಗೆ ಮಾಡಿದ್ದ ಅಂದ್ರ
ಬಂಗಾರ ಹೋಗಿನೇ ಇತ್ತು.
ಅದು ಹ್ಯಾಂಗಾಗಿತ್ತ ಹಂಗೆ ಇರ್ತಿತ್ತು.
ಹೌದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕಿದು ಸುಳ್ಳಿಗಾಗಿ ಡೊಂಕನಾಡ ದೈಗೊಂಡ ಗೌಡ ಸತ್ಯನಾಶ ಆಗಿ ಹೋದ. ಇದು ಬೀರಪ್ಪ ಕರೆ ಹೇಳಿದ ಮಾತನ್ನ ಕೇಳಲಿಲ್ಲ.
ಹೋಗ್ಯಾನ. ಹೌದು.
ಹೌದಿಲ್ಲ?
ಕರೆ ಹೇಳಿದ್ನಪ್ಪ ಅಂದ್ರೆ ಬಾಳ ಇತ್ತ ಒಂದು.
ಹಾ.
ಹೌದು.
ಎಂತಾವು ಏನಾರ ವಿಷಯಗಳನ್ನ ಮಾತಾಡ್ತಂಗಿ ಮಾತಾಡಿ ಹೇಳ, ಆ ಗುಡಿ ಇಲ್ಲ, ಆ ಗುಡಿ ಕೇಳಬೇಡ, ಈ ಗುಡಿ ಕೇಳಬೇಡ, ನಾನು ಹೇಳ್ತೀನಿ ಸುಳ್ಳೇ ಕೇಳಬೇಡ ನೀ ಅಂತ.
ಹಾ ಹಾ. ಹಾ ಹಾ.
ಸುಳ್ಳು ಎದಕ್ ಬರ್ತದೆ ಅದಕ್ಕೆ ಕೇಳಬೇಡ ಅಂದ್ರ?
ಸುಳ್ಳು ಎದಕ್ ತರ್ತೀರಿ?
ಹ? ಅದಕ್ಕ
ನಿಮ್ಮದು ನಿಮ್ಮಲ್ಲೇ ಇರ್ಲಿ, ನಮ್ಮದು ನಮ್ಮಲ್ಲೇ ಇರ್ಲಿ.
ಇರ್ಲಿ.
ಬೆಳಗಾನ ಹಾಡಿಕೆ ಮಂಗಳಾರತಿ ಮಾಡ್ರಿ. ಅವ್ರ ಕಮಿಟಿ ಅವ್ರು ಬೈತಾರ, ರೊಕ್ಕ ಕೊಡುದಿಲ್ಲ. ಹಾ.
ಹಾಡ್ದೇವ್ರಿ. ಈ ಯಥಾ ಪ್ರಕಾರ ಒಂದು ಕ್ಯಾಲಿಯನ್ನ ಹಾಡಿ ನಮ್ಮ ತಂಗಿಗೆ ಪಾಳೆ ಹೋಗ್ತದ.
ಹಾಡಿ ಹೌದು.
ಸಭಾ ಶಾಂತಕ್ಕೆ ಧಾರಿಸ್ಬೇಕಂತೇಳಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡು ಕ್ಯಾಲಿಯನ್ನು ಶುರು ಮಾಡಮು.